Welcome to Gaman Loka. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೆ ಎಂದು ಸೂಚಿಸುವ ಐದು ಸೂಚನೆಗಳಿವೆ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೋ ಅಥವಾ ಇಲ್ಲವೋ ಎಂಬುದನ್ನ ತಿಳಿಬೇಕಾ? ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೋ ಇಲ್ಲವೋ ಎಂಬುದನ್ನ ತಿಳಿಸುವ ಐದು ಸೂಚನೆಗಳಿವೆ. ಆಕೆಯನ್ನ ದರಿದ್ರ ದೇವತೆ, ಜ್ಯೇಷ್ಠ ದೇವತೆ ಮತ್ತು ಅಲಕ್ಷ್ಮಿ ಎಂದು ಸಹ ಕರೀತಾರೆ. ಲಕ್ಷ್ಮೀ ದೇವಿ ಮತ್ತು ಅಲಕ್ಷ್ಮಿ ಇಬ್ಬರು ಸಹ ವಿರುದ್ಧವಾಗೇ ಇರ್ತಾರೆ. ಸಂಪತ್ತುಗಳಿಗೆ ಅಧಿದೇವತೆಯಾದ ಲಕ್ಷ್ಮೀ ದೇವಿ ಹಾಗೆಯೇ ದರಿದ್ರ ದೇವತೆ ಎಂದು ಕರೆಯಲ್ಪಡುವ ಅಲಕ್ಷ್ಮಿ ಇಬ್ಬರು ಕೂಡ ಹಾಲಿನ ಸಮುದ್ರದಿಂದಲೇ ಉದ್ಭವಿಸ್ತಾರೆ. ಈ ವಿಷಯವು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಜೀವನದಲ್ಲಿ ಲಕ್ಷ್ಮಿ ಕಟಾಕ್ಷವು ಇರಬೇಕೆಂದು ಎಲ್ಲರೂ ಕೂಡ ಬಯಸ್ತಾರೆ. ಆದ್ರೆ ಲಕ್ಷ್ಮೀ ದೇವಿಯ ಸಹೋದರಿ ಮಾತ್ರ ಇದಕ್ಕೆ ವಿರುದ್ಧ. ಆಕೆಯ ಹೆಸರು ಅಲಕ್ಷ್ಮಿ. ಹಾಲಿನ ಸಮುದ್ರವನ್ನ ಒದಿಸಿದಾಗ ದರಿದ್ರ ದೇವತೆ ಹುಟ್ಟುತ್ತಾಳೆ. ಈ ದರಿದ್ರ ದೇವತೆಯ ನಂತರ ಆಲಾಹಲ ಹುಟ್ಟಿತು. ಅನಂತರ ಲಕ್ಷ್ಮೀ ದೇವಿಯು ಹುಟ್ಟುತ್ತಾಳೆ. ಲಕ್ಷ್ಮೀ ದೇವಿಯು ಹುಟ್ಟಿದ ನಂತರ ಅಮೃತ ಕಲಶದಿಂದ ಧನ್ವಂತರಿ ಅವತರಿಸ್ತಾರೆ. ಹಾಲಿನ ಸಮುದ್ರದಿಂದ ಹುಟ್ಟಿದ ಲಕ್ಷ್ಮೀ ದೇವಿಯನ್ನ ತಾನು ವಿವಾಹ ಮಾಡ್ಕೊಳ್ಬೇಕೆಂದು ವಿಷ್ಣು ಮೂರ್ತಿಯು ಬಯಸ್ತಾರೆ. ಆದ್ರೆ ಆಗ ಲಕ್ಷ್ಮೀ ದೇವಿಯು ತನಗಿಂತ ಹಿರಿಯಳಾದ ತನ್ನ ಸಹೋದರಿಯ ವಿವಾಹವಾದ ನಂತರವೇ ತಾನು ವಿವಾಹ ಮಾಡ್ಕೊಳ್ತೇನೆ ಎಂದು ಹೇಳ್ತಾಳೆ. ಇದರಿಂದ ಅಲಕ್ಷ್ಮಿಗೆ ಸರಿಹೊಂದುವ ವರನಿಗೋಸ್ಕರ ಶ್ರೀಹರಿಯು ಎಷ್ಟು ಹುಡುಕಾಡಿದ್ರೂ ಕೂಡ ಪ್ರಯೋಜನವಾಗ್ಲಿಲ್ಲ. ಆಕೆಯನ್ನ ಮದುವೆ ಮಾಡಿಕೊಳ್ಳಲು ಯಾರು ಕೂಡ ಅಂಗೀಕರಿಸೋದಿಲ್ಲ. ಕೊನೆಯದಾಗಿ ಉದ್ದಾಲಕ ಮಹರ್ಷಿಗಳು ಒಪ್ಕೊಂಡು ಆಕೆಯನ್ನ ವಿವಾಹವಾಗ್ತಾರೆ. ಅಲಕ್ಷ್ಮಿಗೆ ಖಾರ ಮತ್ತು ಹುಳಿ ಪದಾರ್ಥಗಳೆಂದರೆ ಬಹಳ ಇಷ್ಟ. ಅಲಕ್ಷ್ಮಿ ಪ್ರವೇಶಿಸಿದ ಮನೆಗಳಲ್ಲಿ ಬಡತನವು ತಾಂಡವವಾಡುತ್ತದೆ. ಆ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನ ಎಷ್ಟೇ ಪ್ರಾರ್ಥಿಸಿದರೂ ಕೂಡ ಪ್ರಯೋಜನವಾಗೋದಿಲ್ಲ. ಏಕೆಂದ್ರೆ ಅಲಕ್ಷ್ಮಿ ಇರುವ ಕಡೆ ಲಕ್ಷ್ಮೀ ದೇವಿ ಇರೋದಿಲ್ಲ. ಇಬ್ಬರು ಅಕ್ಕ ತಂಗಿಯರಾದ್ರೂ ಕೂಡ ಲಕ್ಷ್ಮೀ ದೇವಿಗೆ ಅಲಕ್ಷ್ಮಿ ಅಸಲು ಆಗೋದಿಲ್ಲ. ಅವರಿಬ್ಬರು ಯಾವುದೇ ಕಾರಣಕ್ಕೂ ಕೂಡ ಜೊತೆಯಾಗಿರೋದಿಲ್ಲ. ಯಾವ ಮನುಷ್ಯನು ಕೂಡ ದಾರಿದ್ರ ದೇವತೆ ಮನೆಯಲ್ಲಿರಲಿ ಎಂದು ಕೋರ್ಕೊಳ್ಳೋದಿಲ್ಲ. ಏಕೆಂದ್ರೆ ದರಿದ್ರ ದೇವತೆಯು ಮನೆಯಲ್ಲಿದ್ದರೆ ಸದಾಕಾಲ ದಾರಿದ್ರ್ಯವು ತಾಂಡವವಾಡುತ್ತದೆ. ಮತ್ತೆ ಇಂಥ ದರಿದ್ರ ದೇವತೆಯು ಮನೆಯಲ್ಲಿದ್ದರೆ ಕೆಲವು ಸೂಚನೆಗಳು ನಮಗೆ ಕಾಣಿಸ್ತವೆ. ಇಂತಹ ಸೂಚನೆಗಳು ಕಾಣಿಸಿದಾಗ ದರಿದ್ರ ದೇವತೆಯನ್ನು ಓಡಿಸುವ ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಆಗ ಮಾತ್ರವೇ ಆ ದಾರಿದ್ರ ದೇವತೆ ಮನೆ ಬಿಟ್ಟು ಹೋಗ್ತಾಳೆ. ಹಾಗಾದ್ರೆ ದಾರಿದ್ರ ದೇವತೆ ಮನೆಯಲ್ಲಿದ್ದರೆ ಕೆಲವು ಸೂಚನೆಗಳು ಕಾಣಿಸ್ತವೆ. ಅವು ಯಾವುವು, ಅವುಗಳಿಗೆ ಪರಿಹಾರಗಳೇನೆಂಬುದನ್ನ ಈಗ ತಿಳಿಯೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ದರಿದ್ರ ದೇವತೆ ಮನೆಯಲ್ಲಿದ್ದರೆ ಆ ಮನೆಯಲ್ಲಿನ ಸದಸ್ಯರು ಯಾವಾಗಲೂ ಕೂಡ ಉತ್ಸಾಹವಿಲ್ಲದೆ ನೀರಸವಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲೂ ಕೂಡ ಉತ್ಸಾಹವಿಲ್ಲದೆ ಇರ್ತಾರೆ. ಅಂತಹ ಸಮಯದಲ್ಲಿ ದರಿದ್ರ ದೇವತೆ ಕಾಲಿಟ್ಟಿದ್ದಾಳೆ ಎಂದು ಅರ್ಥ ಮಾಡ್ಕೊಳ್ಬಹುದು. ಇನ್ನು ಕೆಲವರ ಮನೆಗಳನ್ನ ನೋಡಿದಾಗ ಅವರು ಯಾವುದೇ ಕೆಲಸಗಳನ್ನು ಕೂಡ ಬೇಗ ಬೇಗ ಮಾಡೋದಿಲ್ಲ, ಎಲ್ಲ ಕೆಲಸಗಳನ್ನು ಸಹ ಮುಂದೂಡ್ತಾ ಇರ್ತಾರೆ. ಉದ್ಯೋಗವಾಗಲಿ ಅಥವಾ ಓದುವುದಾಗಲಿ ಹೀಗೆ ಯಾವುದ್ರಲ್ಲೂ ಕೂಡ ಆಸಕ್ತಿಯೇ ಇರೋದಿಲ್ಲ. ಪ್ರತಿಯೊಂದು ವಿಷಯದಲ್ಲೂ ಕೂಡ ನಿರಾಸಕ್ತಿಯೇ. ಇಂತಹ ಮನೆಗಳಲ್ಲಿ ಖಂಡಿತವಾಗಿಯೂ ದರಿದ್ರ ದೇವತೆ ಇದ್ದೇ ಇರ್ತಾಳೆ. ಜ್ಯೇಷ್ಠಾದೇವಿ ಎಂಬ ಹೆಸರಿನಿಂದಲೂ ಕೂಡ ಅಲಕ್ಷ್ಮಿಯನ್ನ ಕರೀತಿರ್ತಾರೆ. ಮತ್ತು ಈ ಜ್ಯೇಷ್ಠಾದೇವಿ ಇದ್ದಾಳೆ ಎಂಬುದಕ್ಕೆ ಎರಡನೇ ಸೂಚನೆ ಎಂದ್ರೆ, ಈ ಜ್ಯೇಷ್ಠಾದೇವಿ ಯಾವ ಮನೆಯಲ್ಲಿರ್ತಾಳೋ ಆ ಮನೆಯಲ್ಲಿ ಮಕ್ಕಳು ತಂದೆ ತಾಯಿಯರ ಮತ್ತು ಗುರು ಹಿರಿಯರ ಮಾತುಗಳನ್ನ ಕೇಳೋದಿಲ್ಲ. ಯಾವಾಗಲೂ ಕೂಡ ಅವರಿಗೆ ಎದುರು ಮಾತಾಡ್ತಾ ಇರ್ತಾರೆ. ಗುರು ಹಿರಿಯರನ್ನು ಕೂಡ ಗೌರವಿಸೋದಿಲ್ಲ. ಹಾಗೆಯೇ ಮಹಿಳೆಯರು ಸುಖ ಸುಮ್ಮನೆ ಅಳೋದು, ಪ್ರತಿಯೊಂದಕ್ಕೂ ಜಗಳ ಮಾಡೋದು, ಜೋರಾಗಿ ಅರ್ಚೋದು, ಕಿರ್ಚೋದು, ಪ್ರತಿ ಚಿಕ್ಕ ವಿಷಯವನ್ನು ಕೂಡ ತಾಳ್ಮೆಯಿಂದ ಪರಿಶೀಲಿಸದೆ ವಿಷಯವನ್ನ ದೊಡ್ಡದಾಗಿ ಮಾಡೋದು, ಹೀಗೆ ಚಿಕ್ಕ ಚಿಕ್ಕದಕ್ಕೂ ಕೂಡ ಅಳುತ್ತಾ ಜಗಳಗಳನ್ನ ಮಾಡ್ತಿದ್ರೆ ಆ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೆ ಎಂದು ತಿಳಿಬೇಕು. ದರಿದ್ರ ದೇವತೆ ಮನೆಯಲ್ಲಿ ಇದ್ದಾಳೆ ಎಂದು ಸೂಚಿಸುವ ಮತ್ತೊಂದು ಸಂಕೇತವೆಂದರೆ ಮನೆಯಲ್ಲಿ ಯಾವುದೇ ಅಡಿಗೆ ಮಾಡಿದ್ರೂ ಕೂಡ ಅದು ಹಾಳಾಗ್ತಾ ಇರುತ್ತೆ ಅಥವಾ ಪದೇ ಪದೇ ಸೀದೋಗ್ತಾ ಇರುತ್ತೆ. ಪ್ರತಿ ಸಾರಿಯೂ ಹಾಲು ಉಕ್ತಲೇ ಇರುತ್ತೆ. ಮಹಿಳೆಯರಿಗೆ ಶ್ರದ್ಧೆ ಇಲ್ಲದೆಯೋ ಅಥವಾ ಮರುವಿನ ಕಾರಣದಿಂದಲೋ ಹೀಗೆ ಆಗ್ತಾ ಇರಬಹುದೆಂದು ಹಲವರು ಭಾವಿಸ್ತಾರೆ. ಆದ್ರೆ ದರಿದ್ರ ದೇವತೆ ಮನೆಯಲ್ಲಿದ್ದರೆ ಇಂತಹ ಸೂಚನೆಗಳು ಖಂಡಿತ ಕಾಣಿಸ್ತಲೇ ಇರ್ತವೆ. ಮತ್ತೊಂದು ಸೂಚನೆ ಎಂದ್ರೆ ದುರ್ವಾಸನೆ. ಮನೆಯನ್ನು ಎಷ್ಟೇ ಸ್ವಚ್ಛ ಮಾಡಿದ್ರೂ ಕೂಡ ಅಲ್ಲಿ ನಿತ್ಯವೂ ದುರ್ವಾಸನೆ ಬರ್ತಾ ಇರುತ್ತೆ. ಆ ಮನೆಯಲ್ಲಿ ಯಾವುದೇ ರೀತಿಯ ಸಂತೋಷವಿರೋದಿಲ್ಲ. ಯಾವುದಾದರೂ ಕೆಲಸವನ್ನಾಗಲಿ ಸಂತೋಷದಿಂದ ಮಾಡೋಣವೆಂದು ನಿರ್ಧರಿಸಿದ್ರು ಕೂಡ ಕೊನೆಯದಾಗಿ ನಿರಾಸೆ ಆಗುತ್ತೆ. ಮನಸ್ಸು ಯಾವಾಗಲೂ ಏನೋ ಒಂದು ರೀತಿಯ ಭಾರವಾಗಿರುತ್ತದೆ. ಇಂತಹ ಸೂಚನೆಗಳು ಯಾವ ಮನೆಯಲ್ಲಿ ಕಂಡು ಬರುತ್ತದೆಯೋ ಅಲ್ಲಿ ದರಿದ್ರ ದೇವತೆ ತಾಂಡವವಾಡ್ತಿರ್ತಾಳೆ. ಮತ್ತೆ ಈ ದರಿದ್ರ ದೇವತೆಯನ್ನ ಮನೆಯಿಂದ ಹೊರಗೆ ಕಳಿಸ್ಬೇಕೆಂದ್ರೆ ಕೆಲವು ಪ್ರತ್ಯೇಕ ಮಾರ್ಗಗಳನ್ನ ಅನುಸರಿಸಬೇಕು. ಅವುಗಳೆಂದರೆ ಪ್ರತಿದಿನವೂ ಸ್ನಾನದ ನಂತರ ಅರಿಶಿಣವನ್ನ ನೀರಿನಲ್ಲಿ ಬೆರೆಸಿ ಆ ಅರಿಶಿಣದ ನೀರನ್ನ ಮನೆಯ ಮೂಲೆ ಮೂಲೆಯಲ್ಲೂ ಸಿಂಪಡಿಸಬೇಕು. ಹಾಗೆ ಚೆಲ್ಲೋದ್ರಿಂದ ದರಿದ್ರ ದೇವತೆ ಮನೆ ಬಿಟ್ಟು ಹೋಗ್ತಾಳೆ, ಲಕ್ಷ್ಮೀ ದೇವಿಯು ಆಗಮಿಸ್ತಾಳೆ. ಹಾಗೆಯೇ ಆಗಾಗ ತಿಂಗಳಿಗೊಮ್ಮೆಯಾದರೂ ಮನೆಯಲ್ಲಿ ಜೇಡರ ಬಲೆಗಳು ಇದ್ರೆ ಎಲ್ಲವನ್ನ ತೆಗೆದುಹಾಕಿ ಮನೆಯನ್ನ ಸ್ವಚ್ಛ ಮಾಡ್ತಿರ್ಬೇಕು. ಪ್ರತಿದಿನವೂ ಕೂಡ ಮನೆಯಲ್ಲಿ ಅಗರಬತ್ತಿಗಳನ್ನ ಹಚ್ಚಬೇಕು. ಅದರ ಜೊತೆ ಒಣ ಕೊಬ್ಬರಿ ಪುಡಿಯ ಜೊತೆ ಸಾಂಬ್ರಾಣಿಯನ್ನು ಅಥವಾ ಧೂಪವನ್ನು ವಾರಕ್ಕೊಮ್ಮೆಯಾದರೂ ಮನೆಯಲ್ಲಿ ಹಾಕ್ಬೇಕು. ಹೀಗೆ ಮಾಡಿದಾಗ ದರಿದ್ರ ದೇವತೆಯು ಮನೆ ಬಿಟ್ಟು ಓಡಿ ಹೋಗ್ತಾಳೆ.
ದರಿದ್ರ ದೇವತೆಯು ಮನೆಯಲ್ಲಿದ್ದಾಳೆ ಎಂಬ ಸೂಚನೆಗಳು ನಿಮಗೆ ಸಿಕ್ಕಾಗ ಇಂತಹ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ತಪ್ಪದೇ ಮಾಡಬೇಕು. ಆಗ ದರಿದ್ರ ದೇವತೆಯು ಮನೆ ಬಿಟ್ಟು ಹೋಗ್ತಾಳೆ. ಈಗ ಯಾವ ಕೆಲಸ ಕಾರ್ಯಗಳನ್ನ ಮಾಡೋದ್ರಿಂದ ದರಿದ್ರ ದೇವತೆ ನಮ್ಮ ಮನೆಗೆ ಆಕರ್ಷಿತಳಾಗ್ತಾಳೆ ಎಂಬುದನ್ನ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾವು ನಮ್ಮ ಜೀವನದಲ್ಲಿ ತಿಳಿಯದೆ ಬಹಳಷ್ಟು ತಪ್ಪುಗಳನ್ನ ಮಾಡ್ತಿರ್ತೇವೆ. ಅವು ಚಿಕ್ಕ ತಪ್ಪುಗಳಲ್ಲವೇ ಎಂದು ಅವುಗಳನ್ನ ನಿರ್ಲಕ್ಷಿಸ್ತಾ ಇರ್ತೇವೆ. ಆದ್ರೆ ಕೆಲವೊಂದು ಬಾರಿ ಅವೇ ನಮ್ಮ ಪಾಲಿನ ಶಾಪಗಳಾಗಿ ಬದಲಾಗ್ತವೆ. ನಮ್ಮ ಮನೆಗಳಲ್ಲಿ ದರಿದ್ರ ದೇವತೆ ನೆಲೆಯೂರಲು ಕಾರಣವಾಗುತ್ತೆ. ಅವುಗಳೆಂದರೆ ಬೆಳಗಿನ ಜಾವ ಬೆಳಕು ಹರಿಯುವವರೆಗೂ ತುಂಬಾ ಸಮಯದವರೆಗೂ ನಿದ್ರಿಸಬಾರದು. ಬಹಳಷ್ಟು ಮನೆಗಳಲ್ಲಿ ಸೂರ್ಯ ಉದಯಿಸಿ ಎರಡು ಮೂರು ಗಂಟೆಗಳಾದ್ರೂ ಕೂಡ ಇನ್ನೂ ಮಲಗಿಯೇ ಇರ್ತಾರೆ. ಆದ್ರೆ ಹಾಗೆ ಮಾಡಬಾರದು. ಹಾಗೆ ಮಾಡಿದಾಗ ದರಿದ್ರ ದೇವತೆ ಅಂತಹ ಮನೆಗಳಿಗೆ ಆಕರ್ಷಿತಳಾಗ್ತಾಳೆ. ಆ ರೀತಿಯಾಗಿ ದರಿದ್ರ ದೇವತೆ ನಿಮ್ಮ ಮನೆಗೆ ಆಕರ್ಷಿತಳಾಗಬಾರ್ದು ಎಂದ್ರೆ ಸೂರ್ಯೋದಯಕ್ಕೂ ಮೊದಲೇ ಏಳ್ಬೇಕು. ಮುಂಜಾನೆಯೇ ಮನೆಯನ್ನ ಸ್ವಚ್ಛ ಮಾಡಿ ಹೊಸ್ತಿಲನ್ನ ತೊಳೆದು ಅಲ್ಲಿ ರಂಗೋಲಿ ಹಾಕ್ಬೇಕು. ಸೂರ್ಯ ಉದಯಿಸಿದ ನಂತರ ಈ ಕೆಲಸ ಮಾಡಿದ್ರೆ ಸೂರ್ಯ ದೇವನ ಕೋಪಕ್ಕೆ ಗುರಿಯಾಗ್ತೀರಿ. ಹಾಗೆಯೇ ಸೂರ್ಯೋದಯದ ನಂತರವೂ ಕೂಡ ನಿದ್ದೆ ಮಾಡೋದು ಅಸಲು ಒಳ್ಳೆಯದಲ್ಲ. ಆದ್ರಿಂದ ದರಿದ್ರ ದೇವತೆ ನಿಮ್ಮ ಕಡೆ ಆಕರ್ಷಿತಳಾಗಬಾರ್ದು ಎಂದ್ರೆ ಮುಂಜಾನೆಯೇ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಇಂತಹ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ಇದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಇಲ್ಲವಾದಲ್ಲಿ ದರಿದ್ರ ದೇವತೆ ನಿಮ್ಮ ಮನೆಗೆ ಆಗಮಿಸಿ ಅಂದಿನಿಂದಲೂ ಕೂಡ ನೀವು ಬಡತನಕ್ಕೆ ಒಳಗಾಗಲು ಶುರುವಾಗುತ್ತದೆ. ಎಲ್ಲವೂ ಸಮಸ್ಯೆಗಳೇ ಎದುರಾಗ್ತಾ ಇರ್ತವೆ. ಹಾಗೆಯೇ ಪ್ರತಿದಿನವೂ ಮುಂಜಾನೆ ಎದ್ದ ತಕ್ಷಣ ಹೊದಿಕೆಯನ್ನ ನೀಟಾಗಿ ಮಡಚಿಟ್ಟು ಹೊರಗೆ ಬರಬೇಕು. ಅದನ್ನ ಹಾಗೆಯೇ ಬಿಟ್ಟು ಬರಬಾರದು. ಯಾವ ಮನೆಯಲ್ಲಿ ಇದನ್ನ ಪಾಲಿಸೋದಿಲ್ಲವೋ ಆ ಮನೆಯೊಳಗೆ ದರಿದ್ರ ದೇವತೆ ಆಗಮಿಸ್ತಾಳೆ. ಆದ್ರಿಂದ ಮರೆಯದೆ ಹೊದಿಕೆಗಳನ್ನ ಮಡ್ಚಿಡ್ಬೇಕು. ಹಾಗೆಯೇ ಊಟದ ನಂತರ ಅಲ್ಲೇ ಕೂತಿರ್ಬಾರ್ದು. ಒಂದು ವೇಳೆ ಊಟವನ್ನು ಅಲ್ಪ ಸ್ವಲ್ಪ ಬಿಟ್ಟಿದ್ರೆ ತಕ್ಷಣವೇ ಅದನ್ನ ಕ್ಲೀನ್ ಮಾಡ್ಬೇಕು. ಊಟದ ನಂತರ ಕೈ ತೊಳೆಯದೆ ಹಾಗೆ ಕೂತಿದ್ರೆ ದರಿದ್ರ ದೇವತೆ ಕೂಡ ನಿಮ್ಮ ಜೊತೆಯೇ ಕುಳಿತು ಬಿಡ್ತಾಳೆ. ದರಿದ್ರ ದೇವತೆ ಆಕರ್ಷಿತಳಾಗುವ ಮನೆಗಳಲ್ಲಿ ಯಾವಾಗಲೂ ಸಹ ಯಾರಾದರೊಬ್ಬರು ಅನಾರೋಗ್ಯಕ್ಕೆ ಗುರಿಯಾಗ್ತಿರ್ತಾರೆ. ಬಟ್ಟೆಗಳನ್ನು ಯಾವಾಗಲೂ ಶುಭ್ರವಾಗಿಟ್ಕೊಳ್ಬೇಕು. ತುಂಬಾ ದಿನಗಳವರೆಗೆ ಒಗೆಯದ ಬಟ್ಟೆಗಳನ್ನ ಹಾಗೆಯೇ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಆದಷ್ಟು ಬೇಗ ಅವುಗಳನ್ನ ವಾಶ್ ಮಾಡಿ ಒಣಗಿಸಿ ಇಡ್ಬೇಕು ಮತ್ತು ವಾಶ್ ಮಾಡಿದ ನೀರನ್ನ ಕಾಲುಗಳಿಗೆ ಹಾಕೊಳ್ಬಾರ್ದು. ನಂತರ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನ ಒರೆಸಲು ಬಳಸಿದ ಮಸಿ ಬಟ್ಟೆಗಳನ್ನ ಸಾಯಂಕಾಲದ ಸಮಯದಲ್ಲಿ ವಾಶ್ ಮಾಡಬಾರದು. ಪೊರಕೆಯನ್ನ ಮನೆಯ ಯಾವುದೇ ಜಾಗದಲ್ಲಾಗಲಿ ನಿಲ್ಲಿಸಿಡಬಾರದು, ಮಲಗಿಸಿಯೇ ಇಡಬೇಕು. ಸಾಯಂಕಾಲದ ವೇಳೆಯಲ್ಲಿ ನಿದ್ದೆ ಮಾಡಬಾರದು. ಹಾಗೆಯೇ ದಂಪತಿಗಳು ಕೂಡ ಸಾಯಂಕಾಲದ ಗೋಧೂಳಿಯ ಸಮಯದಲ್ಲಿ ಒಂದಾಗಬಾರದು. ಯಾರ ಬಳಿಯೂ ಕೂಡ ಸುಖ ಸುಮ್ಮನೆ ಜಗಳವಾಡಬಾರದು. ಅವಾಚ್ಯ ಶಬ್ದಗಳನ್ನ ಬಳಸಬಾರದು. ಸಾಯಂಕಾಲ ಆರರ ನಂತರ ಮನೆಗೆ ಉಪ್ಪು, ಸೂಜಿಗಳು, ಮೊಟ್ಟೆಗಳು ಮತ್ತು ಎಣ್ಣೆ ಇವೆಲ್ಲವನ್ನ ಒಟ್ಟಿಗೆ ತರಬಾರದು. ಹಾಗೆಯೇ ಇವುಗಳನ್ನ ಸಾಯಂಕಾಲದ ಸಮಯದಲ್ಲಿ ಬೇರೆಯವರಿಗೆ ದಾನವೂ ಮಾಡಬಾರದು.
ಈ ರೀತಿ ನಮಗೆ ತಿಳಿದೋ ತಿಳಿದೆಯೋ ಮಾಡುವ ಸಣ್ಣ ಸಣ್ಣ ತಪ್ಪುಗಳಿಂದ ದಾರಿದ್ರ ದೇವತೆ ನಮ್ಮ ಮನೆಗಳಿಗೆ ಪ್ರವೇಶಿಸ್ತಾಳೆ. ಆದ್ರಿಂದ ನಾವು ಬಹಳ ಜಾಗೃತೆ ವಹಿಸಿ ನಮ್ಮ ಮನೆಗಳಿಗೆ ದರಿದ್ರ ದೇವತೆ ಬಾರದ ಹಾಗೆ ನೋಡ್ಕೊಳ್ಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.